ಗೌಡ್ರ, ನಿಮ್ಮ ಹೆಸರು?
ಒಂದೇ ಅಂತ.
ಟೋಟಲ್ ಭೂಮಿ ನಿಮ್ದು ಎಷ್ಟಿದೆ?
1.5 ಎಕರೆ.
1.5 ಎಕರೆ. 1.5 ಎಕರೆಲಿ ಎಷ್ಟು ಬಾಳೆ ಮಾಡಿದೀರಾ ಇಲ್ಲಿ?
ಈಗ 1600.
1600 ಬಾಳೆ. ಪರಂಗಿ ಪಪ್ಪಾಯ ಎಷ್ಟು ಮಾಡಿದೀರಾ?
ಪರಂಗಿ 1000 ನಟ್ಟಿದೆ. ಈಗ 700 ಆಲೆ ಅವೆ.
700 ಇನ್ವೆಸ್ಟ್ಮೆಂಟ್ ಮಾಡಿದ್ರಿ ಟೋಟಲ್ ಎಲ್ಲದ್ರಿಂದ ಬಾಳೆ ಮತ್ತೆ ಪಪ್ಪಾಯಿಂದ ಎಷ್ಟು ಖರ್ಚು ಮಾಡಿ, ಟೋಟಲ್ ಖರ್ಚು ಎಷ್ಟಾಗಿತ್ತು?
ಈಗ ಆಲೆ 7 ಲಕ್ಷ ರೂಪಾಯಿ ಅದು.
7 ಲಕ್ಷ. ಈಗ ನೀವು ಪರಂಗಿ ಪಪ್ಪಾಯ ಎಲ್ಲ ಎಲ್ಲಿಂದ ಸಸಿ ತಂದಿದ್ದು?
ಇವಾಗ ಕುಣೂರು ಇದು ಪರಂಗಿ ನರ್ಸರಿ.
ನರ್ಸರಿ. ನರ್ಸರಿಲಿ ತಂದಿದ್ದ ಅಥವಾ ಬೇರೆ ಜಾಗ?
ಇಲ್ಲ, ನರ್ಸರಿಯಲ್ಲೇ.
ನರ್ಸರಿಲೇ.
ಅವರ ಡೆಲಿವರಿ 22 ರೂಪಾಯಿಲೆ ಇಲ್ಲಿಗೆ ಇಳಿಸ್ಬಿಟ್ಟು ಹೋಗಿದ್ರು.
ಸೊಸಿ 22 ರೂಪಾಯಿ. ಅಂದ್ರೆ ನೀವೀಗ ಅದನ್ನ ಟ್ರಂಚ್ ಒಡ್ಸಿ ನೆಡ್ಬೇಕಾ ಅಥವಾ?
ಇಲ್ಲ ಇಲ್ಲ, ಟ್ರಂಚ ಅವ್ರು ಹೇಳಿ, ಅವ್ರು ಹೇಳಿ.
ಟ್ರಂಚ್ ಒಡ್ಸಿ JCB.
ಓ, ಈ ನೋಡ, ಇಲ್ಲೇ ಕಾಣಕೊಲ್ವಾ?
JCB trench ಹೊಡ್ಸಿ ನೆಟ್ಟಿರೋದು ಬಾಳೆ ವಿತ್ ಪಪ್ಪಾಯಿ ಎರಡು.
ತೆಂಗು ಸಸಿ ಬೇರೆ.
ಖರ್ಚು. ತೆಂಗಿನ ಸಸಿ ಬೇರೆ, ಮಧ್ಯ ಮಧ್ಯ ಮಾಡಿರೋದು ನೀವು.
150 ತೆಂಗು ಸಸಿ ಅವೆ.
150 ತೆಂಗಿನ ಸಸಿ. ಈಗ ಪಪ್ಪಾಯಿ ಗಿಡಕ್ಕೆ ನೀವು ಸ್ಟಾರ್ಟಿಂಗ್ ಮೊದಲೇ ಹಂತದಿಂದ ಯಾವ ರೀತಿ ಅದನ್ನ ಮೇಂಟೈನ್ ಮಾಡ್ಬೇಕು?
ಯಾರಿಲ್ಲ. ಬಾಳೆ ನಟ್ಟೆ. ಬಾಳೆ ನಟ್ಟು 2 ತಿಂಗಳು ಬಿಟ್ಕೊಂಡು ಪರಂಗಿ ಸಸಿ ತಂದು ಕೊಟ್ರು. ನಟ್ಟು ನಾನೇ. ನಾನೇ ಒಬ್ಬನೇ ನಟ್ಟೆ.
ನೀವೇ ನೆಟ್ರಿ, ಲೇಬರ್ ಏನ್ ಕರ್ಕೊಂಡಿಲ್ಲ?
ಇಲ್ಲ ಇಲ್ಲ, ಲೇಬರ್ನ ಕರ್ಕೊಂಡೆ. ಚನ್ನಲಿಂದ 8 ಜನ ಕರ್ಕೊಂಡೆ. ಮಣ್ಣು ಎಳಿಬೇಕಲ್ಲ ಬಾಳೆ ಅಲ್ಲವ. ಮಣ್ಣು ಎಳ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡು ಪರಂಗಿ ಸಸಿ ನಟ್ಕೊಂಡು ಒಂದೇ ದಿವಸಕ್ಕೆ 25,000 ರೂಪಾಯಿ ಖರ್ಚಾಯ್ತು.
ಲೇಬರ್ಗೆ.
ನನ್ನ ಮಕ್ಕಳು ಬಂದಿದ್ರು ಬೆಂಗಳೂರಿಂದ. ಮಾಡಿಸ್ದೆ. ಒಂದೇ ದಿವಸಕ್ಕೆ ಮುಗಿಸ್ದೆ. ಮುಗಿಸಿ ಇದೆಲ್ಲ ಮಾಡಿದೆ.
ಅಂದ್ರೆ ಈಗ ನೀವು ಅದು ಪರಂಗಿ ಪಪ್ಪಾಯಿ ನೆಟ್ಟಿದ್ರಲ್ಲ, ಮೊದ್ಲೇ ಅಂತ ಗೊಬ್ಬರ ಏನ್ ಕೊಡ್ಬೇಕು?
ಯಾವ ಗೊಬ್ಬರ ಹಾಕಿದ್ರು?
ಅಂದ್ರೆ ಗೊಬ್ಬರ ಯಾವ್ದ್ಯಾವ್ದು ಹೆಸರು?
20-20 ಯೂರಿಯಾ. ಯಾವ್ದು ಕೊಟ್ಟರು ಆಯ್ತು.
ಯಾವ್ದ್ ಕೆಟ್ರು.
ನೀರು ಜಾಸ್ತಿ ಕಟ್ಟಂಗಿಲ್ಲ.
ಈಗ ನೀವು ಟ್ರೆಂಚ್ ಹೊಡ್ಸ್ ನೆಟ್ಟಿದಿರಲ್ಲ, ಇದ್ರಲ್ಲಿ ಈಗ ನೀರ್ ತುಂಬ್ಕೊಂಡ್ರೆ ಗಿಡ ಕೊಳೆಯುವಂತ ಚಾನ್ಸಸ್ ಇರುತ್ತಲ್ವಾ?
ನಮ್ಮ 300 ಗಿಡ ಅದು. ನಾನು ಟ್ರಿಪ್ ಮಾಡ್ಬಿಡ್ತೀನಿ ಎಲ್ಲ. ಇಲ್ಲೇ ನೋಡ್ತಾ ಇಲ್ಲ. ಟ್ರಿಪ್ ಮಾಡ್ಬಿಡ್ತೀನಿ. ನನ್ನ ಮಕ್ಕಳು ನಿಂತ್ಕೊಂಡು ಮಾಡಿಸ್ಬಿಟ್ಟು ಹೋದ್ರು.
ಎಲ್ಲ ಡ್ರಿಪ್ ಮಾಡಿದಿರಿ?
ಹ್ಞೂ, ನೋಡಿ ಇಲ್ಲೇ ಕಾಣಕ್ಕಲ್ವಾ?
ಅಲ್ಲ, ಈಗ ಮಳೆ ಆದಂತ ಟೈಮ್ಗೆ ಜಾಸ್ತಿ ಮಳೆ ಆದ್ರೆ, ಈಗ ನೀವು ಟ್ರಂಚ್ ಹೊಡ್ಸಿ ಮಾಡಿರೋದ್ರಿಂದ ಆ ಗುಂಡಿಲ್ ನೀರ್ ನಿಲ್ಲಲ್ವಾ? ನೀರ್ ನಿಲ್ಲಲ್ಲ.
ನಾ ವಾಟ ಕೊಟ್ಬಿಡ್ತೀನಿ ಎಲ್ಲ.
ಒಂದು ಸೈಡ್ ವಾಟ ಕೊಟ್ರೆ ನೀರು ಇರಬಾರ್ದು, ಹೋಗುತ್ತೆ ಅಂತ.
ಹೊಂಟೋಗ್ಬೇಕು. ಪಪ್ಪಾಯಿಗೆ ನೀರೇ ಜಾಸ್ತಿ ಬೇಕಿಲ್ಲ.
ಎಷ್ಟು ದಿನಕ್ಕೊಮ್ಮೆ ನೀರು ಇದಕ್ಕೆ ಕೊಡ್ಬೇಕು?
15 ಒಂದ್ಸರಿ ಕೊಟ್ರೆ ಸಾಕು.
15 ದಿವ್ಸಕ್ಕೊಂದ್ಸಲಿ. 15 ದಿವ್ಸಕ್ಕೊಂದ್ಸಲಿ ನೀರು. ಗೊಬ್ಬರ ಎಷ್ಟು ದಿವ್ಸಕ್ಕೊಂದ್ಸಲಿ ಕೊಡ್ಬೇಕು?
ನೀನು ಗೊಬ್ಬರ ಹೆಂಗ್ ಕೊಡ್ತೀಯ ಹಂಗೆ.
ಅಲ್ಲ, ನೀವು ಈಗ ಬೆಳೆದಿರೋ ಲೆಕ್ಕ ಎಷ್ಟ್ ದಿನಕ್ಕೊಮ್ಮೆ ಕೊಟ್ರೆ ಚೆನ್ನಾಗ್ ಫಲ?
ಇಲ್ಲಿ ನಾವು ಬಾಳಿಗೆ ಹೆಂಗ್ ಕೊಟ್ಟನೆ ಗೊತ್ತಾ? ಹಂಗ್ ಕೊಡೋದಕ್ಕೆ ಪರಂಗಿ ಎಳ್ಕೊಂಬಿಡ್ತಲ್ಲ ನಾನು. ಇಲ್ಲೇ ಕಾಣ್ತಲ್ವೇ? ಕಾತಾಳ ಎಷ್ಟು ಗೊತ್ತಾ ಹಾಕಿರೋದು? ಒಂದು 25 ದಿವಸ ಕೂದಿನ ನನ್ನ ಗಂಡರ್ದಿರ್ ಬೆಳವೆ.
ಇನ್ನ ಕಾತಾಳೆನ?
ಕಾತಾಳನ.
ಕಾತಾಳೆ ಏನ್ ಹಾಕ್ಬೇಕು?
ಗೆಡ್ಗೆ.
ಪರಂಗಿ ಗೆಡ್ಡೆಗ?
ಅಲ್ಲಲ್ಲ, ಬಾಳಿಗೆ.
ಬಾಳೆಗೆಡ್ಡೆಗೆ.
ಕಾಯಿಲೆ ಬರಕ ಅಂತ ಹೇಳಿದ್ರಲ್ಲ, ಹಾಕ್ತೆ.
ಹಾ ಹಾ ಹಾ
40 ಲೋಡು ಹಣ್ಣು ಗೊಬ್ಬರ ಹೊಡಿಸ್ದೆ. ಊರ್ ಗೊಬ್ಬರವ.
ಹ್ಮ್.
ಅದು ಹೊಡಿಸ್ದೆ.
ಆಮೇಲೆ ನಾಟಿ ಮಾಡ ಸಸಿ ನೆಟ್ರಿ?
ಸೊಸೆ ಎಲ್ಲ ಇಲ್ಲ ಇಲ್ಲ ಇಲ್ಲ, ಕಂದ ಕಿತ್ಕೊಂಬಂದು.
ಹಾಕಿ ನೆಟ್ರ ಅಥವಾ ಮುಂಚೆ?
2000. ಕಂದ್ ಕಿತ್ಕೊಂಬಂದು ಒಂದ್ ದಿವಸ ನಟ್ಬಿಟ್ಟ.
ಹ್ಮ್ ಹ್ಮ್ ಹ್ಮ್
25 ಜನ ಕರ್ಕೊಂಡು ಕಂದ ನಡ್ಸ್ಬಿಟ್ಟೆ.
ಇನ್ನೇನ್ ಕಟಾವಿಗೆ ಬಂದಿದೆ ಈಗ. 7 ಲಕ್ಷ ಖರ್ಚಾಗಿದೆ ಕಟಾವಿಗೆ ಬರೋ ಟೈಮ್ ಅಷ್ಟೊಳಗೆ. ನಿಮ್ಗೆ ಪ್ರಾಫಿಟ್ ಎಷ್ಟ್ ಸಿಗ್ಬೋದು ಇದರಿಂದ? ಈಗ ಆದಾಯ ಎಷ್ಟ್ ಸಿಗ್ಬೋದು?
ಸಿಕ್ಲೇಬೇಕಪ್ಪ, ನೀನೇ ಲೆಕ್ಕ ಹಾಕು.
ಅಲ್ಲ, ಅಂದಾಜು ನಿಮ್ಮ ಒಂದು ವೆಚ್ಚ, ಖರ್ಚು ವೆಚ್ಚದಲ್ಲಿ ಎಷ್ಟು ಸಿಗ್ಬೋದು?
TCಯ ಒಂದೇ ದಿವ್ಸಕ್ಕೆ ಕುಣಿಸ್ದೆ. 2 ಲಕ್ಷ ಕೊಟ್ಟು. ಯಾರ್ಕಲ್ ನೇತಾಣನ
ಬರ್ತಾ ಹ್ಮ್ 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 ಈಗ ನಮ್ಮ ಇಲ್ಲಿ ನೋಡ್ತಾರ ವೀಕ್ಷಕರುಗಳು ಏನ್ ಕೇಳ್ತಾರೆ ಅಂದ್ರೆ, ಇಲ್ಲಿ ಎಷ್ಟು ಬೆಳೆಯಕ್ಕೆ ಏನೇನ್ ಖರ್ಚಾಯ್ತು, ನಾವು ಬೆಳೆದ್ರೆ ಯಾವ ರೀತಿ ಬೆಳಿಬೇಕು ಅಂತ ನಿಮ್ಮಲ್ಲಿ ನಾನು ಈಗ ನಮ್ಮ ಚಾನಲ್ ಪರವಾಗಿ ಕೇಳ್ತಾ ಇದೀನಿ.
ಬಾವಿ.
ಬೆಳೆಯುವಂತ ರೈತರುಗಳಿಗೆ ಯಾವ ರೀತಿ ಮಾಡಿದ್ರೆ ಉತ್ತಮ? ಆಮೇಲೆ ಈಗ ರೈತರುಗಳು ಈ ಪಪ್ಪಾಯಿ ಬಾಳೆ ಹಾಕ್ಬೇಕು ಅಂತ ಅನ್ಕೊಂಡಿರ್ತಾರೆ. ಕೆಲವ್ರ ಮೆಂಟಾಲಿಟಿ ಇರುತ್ತೆ, ನಾನು ಮಾಡ್ಬೇಕು, ಪಪ್ಪಾಯಿ ಮಾಡ್ಬೇಕು, ಬಾಳೆ ಮಾಡ್ಬೇಕು ಅಂತ. ಅವ್ರಿಗೆ ನೀವ್ ಏನ್ ಹೇಳ್ತೀರಿ? ಮಾಡಿದ್ರೆ ಉತ್ತಮವಾದ ಆದಾಯ ನೋಡ್ಬೋದಾ, ನೋಡಕ್ ಆಗಲ್ವಾ?
ಪರಂಗಿಲಿ ಹೇಳ್ತೀನಿ ಮಗ, ಸ್ವಂತ ಗಾಡಿ ಇರ್ಬೇಕು. ಪರಂಗಿ ಬೆಳೆದ್ರೆ ಅವ್ರ ಮಾಡ್ಕೋಬೇಕು, ಸ್ಕೇಲ್ ಮಡಿಕೋಬೇಕು. ಎಲ್ ಬೇಕಾದ್ರೆ ಯಾವ ಹಾಸ್ಪಿಟ್ಲ್ ಮುಂದೆ ಬೇಕಾದ್ರೆ ಮಾರ್ಬೋದು.
ಈ ಅಂದ್ರೆ ನೀವ್ ಹೇಳ್ತಾ ಇರೋದು ಅವರೇ ಓನ್ ಆಗಿ ಗಾಡಿ ಇಟ್ಕೊಂಡ್ ಮಾರಿದ್ರೆ ಒಳ್ಳೆ ಆದಾಯ ನೋಡ್ಬೋದು ರೈತರುಗಳು ಅಂತ. ಈಗ ಹಂಗಾದ್ರೆ ಫಸ್ಟ್ ಈಗ ಎಲ್ಲಾ ಕಡೆ ಕೆಲವೊಂದು ಟಿವಿಗಳಲ್ಲಿ ಅಥವಾ ಕೆಲವು ವಿಡಿಯೋಗಳು ನೋಡ್ಬೇಕಾದ್ರೆ ಹೇಳ್ತಾರೆ, ಪಪ್ಪಾಯಿ ಬೆಳೆದ್ರೆ ಅವರೇ ಬಂದು ಎಲ್ಲ ಗಾಡಿ ಲೋಡ್ ಮಾಡ್ತಾರೆ, ಎಲ್ಲ ಅವರೇ ಬಂದು ತಗೊಂಡೋಗ್ತಾರೆ ಅಂತೆಲ್ಲ ಹೇಳ್ತಾರೆ. ಒಳ್ಳೆ ದುಡ್ಡಾಗುತ್ತೆ ಒಂದೇ ಸಲ.
ನಾನು ಸಮ ಬಿದ್ದ ನೋಡಿದ್ರೆ ಬರೀ 5 ರೂಪಾಯಿ ಕೆಜಿ ಕೊಡು ಕೇಳಿದ್ರೆ ಕೊಟ್ಬಿಡುವೆ. ಬಾ, ಮುಂದಕ್ಕೆ ಹೋಗೋಣ. ಬಾ, ನೋಡ್ಕೊಂಬ, ಹಂಗೆ ನೋಡ್ಕೊಂಬ.
ತಡಿ ತಡಿ, ಇಲ್ಲೊಂದು ಪರಂಗಣ್ಣು ಹಳ್ಳಿ ಬಿಡದೆ ಮುರ್ಕೊಂಬತ್ತೀನಿ. ತಿನ್ನಕ ತಿನ್ಬತ್ತಾರೆ. ಒಂದೆರಡು ಎಣ್ಣೆ ಬಿಡ. ಆ ತಡಿ ತಡಿ. ನಾಲ್ಕ.
ಲಾಭ ಎಷ್ಟು ನೋಡ್ಬೋದು?
ಅದು ಬಂದಾಗ ಒಂದ್ಸರಿ.
ಅಲ್ಲ, ಅಂದಾಜು ಈಗ ಬರುತ್ತೆ ಒಂದು, ಈಗ 10 ಲಕ್ಷ ನೀವು ಖರ್ಚು ಮಾಡಿದೀರಾ, ಎಷ್ಟು ಲಾಭ ಮಾಡ್ಬೋದು ಅಂತ?
20 ಲಕ್ಷನಾರ ಮಾಡ್ಬೇಕು.
ಹಾ. ಇವತ್ತು ಹಾ, ರೈತರುಗಳಿಗೆ ಒಂದ್ 20 ಲಕ್ಷ ಈಗ ಲಾಭ, ನೀವು ಮಾಡಿರೋ 10 ಲಕ್ಷಕ್ಕೆ 20 ಲಕ್ಷ ಲಾಭ ಬಂದ್ರೆ ಒಂದ್ ಮಾಡಿದ್ದಕ್ಕೂ ಅನುಕೂಲ ಅಂತ.
ಇಲ್ಲಾಂದ್ರೆ ರೈತ ನಾನು ಉಳಿಯಲ್ಲ. ಬೇರೆಯವ್ರಿಗೆ ಅನುಕೂಲ ಆಗ್ಬೇಕು ಹೇಳು.
ಹಾ ಹಾ ಅದೇ ಅದೇ. ಈಗ ಪರಂಗಿ ಗಿಡಕ್ಕೆ ನೀವು ಯಾವ ರೀತಿ ಮೇಂಟೆನೆನ್ಸ್ ಮಾಡಿದ್ರೆ ಬೇರೆ ರೈತರುಗಳು ಯಾರೇ ನಮ್ಮ ವೀಕ್ಷಕರು ಈಗ ಚಾನಲ್ ನೋಡ್ತಾರೋರು, ಈಗ ನಾವು ಪರಂಗಿ ಗಿಡ ಮತ್ತ ಅಥವಾ ಪಪ್ಪಾಯಿ ಬಾಳೆ ಮಾಡ್ಬೇಕು ಅಂತ ಅನ್ಕೊಂಡಿರೋರು.
ಪರಂಗಿಯ ಬೇರೆ ಸಪ್ರೇಟ್ ನಡ್ಬೇಕು.
ಹಾ. ಹಾ.
ಬೈಲಿಗೆ ಮಂಟಿ ಕಲ್ಲು ಆಗ್ಬೇಕು,
ಹ್ಮ್. ಹ್ಮ್.
ಚಟ್ನಿ ಆಗ್ಬೇಕು.
ಹಾ ಹಾ ಹಾ. ಅಂದ್ರೆ ಬಾಳೆ ಮತ್ತೆ ಪಪ್ಪಾಯಿ ಎರಡು ಒಟ್ಟಿಗೆ ಮಾಡಬಾರ್ದು ಅಂತ ನೀವ್ ಹೇಳ್ತಾ ಇದ್ದೀರಾ.
ಮಾಡ್ಬಾರ್ದು.
ಮಾಡಿದ್ರೆ ತೊಂದ್ರೆ ಆಗುತ್ತಾ?
ನೋಡಿಲ್ಲ, ನಾನಿಲ್ಲೇ ಆಳ್ ಬಿದ್ದೋಗಿ ಕೂತಿದ್ದೀನಲ್ಲ, ನೀನೇ ನೋಡ್ತಾ ಇದ್ದೀರ, ಆಳ್ ಬಿದ್ದೋಗಿದ್ದೀನಿ.
ಹಾ ಹಾ. ಹ್ಮ್. ಹ್ಮ್ ಹ್ಮ್ ಹ್ಮ್.
ವಿಷ ಕೂಡ ಸಾಯ್ಬೇಕಾಯ್ತು, ಆದ್ರೂ ನಾನು ಸತ್ತಲ್ಲ.
ಹಾ. ಹ್ಮ್.
ನನ್ನ ಮಕ್ಕಳು ಬೆಂಗಳೂರಲ್ಲೇ ದುಡಿಯೋ ಹೊತ್ತಿಗೆ ದುಡ್ಡು ಹಾಕೋ ಹೊತ್ತಿಗೆ ಉಳ್ಕೊಳ್ತೀನಿ ದೇವಸ್ಥಾನ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಈಗ ತೆಂಗು, ಬಾಳೆ ಮತ್ತೆ ಪಪ್ಪಾಯಿ ಮೂರನ್ನು ಮಾಡಿದೀರಾ. ತೆಂಗು ಮಾಮೂಲಿ ಅದ್ರ ಜೊತೆನೆ ಬರ್ಲಿ ಅನ್ಬಿಟ್ಟು ತೆಂಗು ನೆಟ್ಟಿದ್ದೀರಾ. ಅಂದ್ರೆ ನೀವ್ ಹೇಳ್ತಾ ಇರೋದು ಈಗ ಪಪ್ಪಾಯಿ ಮತ್ತೆ ಬಾಳೆ ಯಾವ್ದೇ ಕಾರಣಕ್ಕೂ ಒಟ್ಟಿಗೆ ನೆಡ್ಬೇಡಿ ಅಂತ.
ನಡ್ಬೇಡಿ,
ನೆಟ್ರೆ ಪ್ರಾಬ್ಲಮ್. ಏನ್ ತೊಂದ್ರೆ ಆಗುತ್ತೆ ಅದರಿಂದ?
ನಡ್ಲೇಬಾರ್ದು.
ಹಾ.
ಬಾಳೆ ಪರಂಗಿ ತಿಂದ
ಹಾ, ಅಂದ್ರೆ ಅದ್ರ ಕಾವ್ಗೆ ಹೀಟ್ ಪ್ರೆಷರ್ಗೆ ಬಾಳೆ ಬರಲ್ಲ.
ಗೊಬ್ಬರ ಹಾಕ್ತಿವಲ್ಲ, ಪಾಪ ಯಾವ ತಿಂತಾನೆ ಇಂಥ ಪರಂಗಣ್ಣ 3-4 ಕೆಜಿ ಚಂದ್ರಾಪಟ್ಟಣಕ್ಕೆ ತಗೊಂಡೋಗಿ 4 ದಿವಸದಲ್ಲಿ ನನ್ನ ಮಕ್ಳು ಬಂದು ಕೂದ್ರು.
ಹಾ ಹಾ ಹಾ. ಹಾ, 1 ಕೆಜಿ.
1700 ಕೆಜಿಯ ಕೂದೆ 3 ಆಟದಲ್ಲಿ ಏರ್ಕೊಂಡದೆ. ಇಲ್ಲಿಂದ ಬೆಂಗಳೂರು ಸುರ್ಕೊಂಡದೆ.
ಹ್ಮ್.
ಅಲ್ಲಿ ಒಂದ್ ಗಂಟೆ ಕೂತ್ ನಿಂತ್ಕೊಂಡೆ.
ಹ್ಮ್.
ಅಲ್ಲಿಂದ ಚಂದ್ರಾಪಟ್ಟಣ ಸುರ್ಕೊಂಡೋದೆ. ಅಲ್ಲಿಂದ ಹಿರಿಶಾಗ ಹೊಡ್ದೆ. ಹಿರಿಶಾವಿಂದ ತಿರ್ಗಾ ಬೆಂಗಳೂರಿಗೆ ತಗೊಂಡ.
ಅಂದ್ರೆ ಈಗ ಆಲ್ರೆಡಿ ನೀವು ಮಾರ್ಕೆಟಿಂಗ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದೀರಾ. ಪಪ್ಪಾಯಿನ ನೀವು ಆಲ್ರೆಡಿ ಮಾರ್ತಾ ಇದ್ದೀರಾ, ಮಾರ್ತಿಲ್ವಾ ಇನ್ನ?
ಇಲ್ಲ ಇಲ್ಲ, ಒಂದ್ ಬ್ಯಾಚ್ ಮಾರಾಯ್ತು.
ಹಾ, ಒಂದ್ ಬ್ಯಾಚ್ ಮಾರಿದ್ದೀರಾ. ಎಷ್ಟ್ ಸಿಕ್ತು ನಿಮ್ಗೆ ದುಡ್ಡು ಎಷ್ಟು ಸಿಕ್
ಏ ಬರೀ ಬಾಡಿಗೆ ದುಡ್ಡಾಗಲ್ಲ, ಒಂದ್ 4,000 ರೂಪಾಯಿ ಆಗಿರ್ಬೇಕಷ್ಟೇ.
ಬಾಡಿಗೆ ದುಡ್ಡು ಆಗಿಲ್ಲ. ಹಾ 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 ಹ್ಮ್.
ಏನು ಮಾಡಿಲ್ಲ.
ಅಂದ್ರೆ ನೀವು 10 ಲಕ್ಷ ಖರ್ಚು ಮಾಡಿ ಇನ್ನು ಯಾವುದೇ ರೀತಿ ದುಡ್ಡು ಲಾಭ ನೋಡಕ್ ಆಗಿಲ್ಲ.
ಒಟ್ಟಿಗೆ ಒಂದ್ 4,000 ರೂಪಾಯಿ ಪರಂಗಿಲ್ ತಗೊಂಡಿದ್ದೀನಿ.
4,000 10 ಲಕ್ಷ ಖರ್ಚು ಮಾಡಿ. ಇನ್ನೂ ಒಂದ್ 10 ಲಕ್ಷ ನೀವು ಮಾಡಿರೋ ಖರ್ಚಾದ್ರೂ ಸಿಗುತ್ತೆ ಅಂತ ನಿಮ್ಗೆ ಅನಿಸ್ತಿದ್ಯಾ?
ನೀವ್ ಏನ್ ಹೇಳ್ತೀರಿ ಹಂಗೆ. ಹಾ.
ಸಿಗುತ್ತೆ.
ಸರಿ. ಈಗ ಆಯ್ ಪೂಜೆಗೆ ಬಾಳೆಗೊನೆ ಬಂದ್ರ ಕೊಡ್ತೀನಿ.
ಆಯ್ತು ಪೂಜೆಗೆ.
ಆಯ್ತು.
ಆಯ್ತು ಪೂಜೆ ಟೈಮಲ್ಲಿ ಒಳ್ಳೆ ರೈಟ್ ಇರುತ್ತಲ್ಲ ನಿಮ್ಗೆ, ಪ್ರಾಬ್ಲಮ್ ಏನಾಗಲ್ಲ.
ಅಂದ್ರೆ ಈಗ ರೈತರುಗಳಿಗೆ ನೀವೇನ್ ಹೇಳ್ತೀರಾ ಅಂದ್ರೆ ಮಾರ್ಕೆಟಿಂಗ್ ಮಾಡೋದ್ ತಾಕತ್ತಿದ್ರೆ ಮಾತ್ರ ಪಪ್ಪಾಯಿ ಮಾಡಿ, ಇಲ್ಲಾಂದ್ರೆ ಮಾಡಕ್ ಹೋಗ್ಬೇಡಿ.
ಮಾಡಿ.
ಸ್ವಂತ ಓನ್ ಆಗಿ ಮಾರ್ಕೆಟಿಂಗ್ ಹೋಗಿ ಗಾಡಿ ತಗೊಂಡೋಗಿ ನೀವೇ ಮಾರ್ಬೇಕು ಅಂತ ನೀವ್ ಹೇಳ್ತೀರಾ. ಹ್ಮ್ ಹ್ಮ್ ಹ್ಮ್.